ಎಲ್ಲರಿಗೂ ನನ್ನ ನಮನಗಳು. ಇದು ನನ್ನ ಪ್ರಥಮ ಕವಿಗೋಷ್ಠಿ. ನನ್ನ ಕವನದ ಶೀರ್ಷಿಕೆ ಅಮ್ಮ. ನನ್ನ ಪ್ರೀತಿಯ ಅಮ್ಮ, ನಿನಗೆ ನನ್ನ ಹೃದಯ ತುಂಬಿದ ನಮನ. ನನ್ನ ಪ್ರೀತಿಯ ಅಮ್ಮ, ನಿನಗೆ ನನ್ನ ಹೃದಯ ತುಂಬಿದ ನಮನ. ಒಂಬತ್ತು ತಿಂಗಳು ಗರ್ಭದಲ್ಲಿ ನನ್ನ ಹೊತ್ತೆ, ಆಮೇಲೆ ನನಗೆ ನೀ ಜನ್ಮವಿತ್ತೆ. ಒಂಬತ್ತು ತಿಂಗಳು ಗರ್ಭದಲ್ಲಿ ನನ್ನ ಹೊತ್ತೆ, ಆಮೇಲೆ ನನಗೆ ನೀ ಜನ್ಮವಿತ್ತೆ. ಆಗ ನೀ ಪಟ್ಟ ನೋವು ಸಂಕಟಗಳೆಷ್ಟೋ ಅದ ನಾನರಿಯನಮ್ಮ. ಆಗ ನೀ ಪಟ್ಟ ನೋವು ಸಂಕಟಗಳೆಷ್ಟೋ ಅದ ನಾನರಿಯನಮ್ಮ. ಆದರೆ ಈಗ ನೀ ನೀಡುತ್ತಿರುವ ಪ್ರೀತಿ ಮಮತೆ ನನ್ನ ಎದೆಯಾಳದಲ್ಲಿ ತುಂಬಿ ತುಳುಕುತ್ತಿದೆಯಮ್ಮ. ಆದರೆ ಈಗ ನೀ ನೀಡುತ್ತಿರುವ ಪ್ರೀತಿ ಮಮತೆ ನನ್ನ ಎದೆಯಾಳದಲ್ಲಿ ತುಂಬಿ ತುಳುಕುತ್ತಿದೆಯಮ್ಮ. ನಾ ಚಿಕ್ಕವಳಿದ್ದಾಗ ನೀ ನೀಡುತ್ತಿದ್ದ ಪ್ರೀತಿ, ಅತ್ತಾಗ ನನ್ನ ಸಮಾಧಾನ ಮಾಡುತ್ತಿದ್ದ ರೀತಿ. ನಾ ಚಿಕ್ಕವಳಿದ್ದಾಗ ನೀ ನೀಡುತ್ತಿದ್ದ ಪ್ರೀತಿ, ಅತ್ತಾಗ ನನ್ನ ಸಮಾಧಾನ ಮಾಡುತ್ತಿದ್ದ ರೀತಿ. ನಾ ಊಟ ಮಾಡಲು ಹಿಂಜರಿಯುತ್ತಿದ್ದಾಗ ಚಂದಿರನ ಕತೆ ಹೇಳಿ ಉಣಿಸುತ್ತಿದ್ದ ರೀತಿ. ನಾ ಚಿಕ್ಕವಳಿದ್ದಾಗ ನೀ ನೀಡುತ್ತಿದ್ದ ಪ್ರೀತಿ, ಅತ್ತಾಗ ನನ್ನ ಸಮಾಧಾನ ಮಾಡುತ್ತಿದ್ದ ರೀತಿ. ನಾ ಊಟ ಮಾಡಲು ಹಿಂಜರಿಯುತ್ತಿದ್ದಾಗ ಚಂದಿರನ ಕತೆ ಹೇಳಿ ಉಣಿಸುತ್ತಿದ್ದ ರೀತಿ. ಎಷ್ಟು ಚಂದ ಅಮ್ಮ ಈ ಬಾಲ್ಯ ಜೀವನ, ನೆನೆಯುವಾಗಲೇ ಮನ ರೋಮಾಂಚನ. ಎಷ್ಟು ಚಂದ ಅಮ್ಮ ಈ ಬಾಲ್ಯ ಜೀವನ, ನೆನೆಯುವಾಗಲೇ ಮನ ರೋಮಾಂಚನ. ಅಮ್ಮ ನಿನಗೆ ನಾ ಎಂದೂ ಚಿರಋಣಿ, ಅಮ್ಮ ನಿನಗೆ ನಾ ಎಂದೂ ಚಿರಋಣಿ. ಹೇಗೆ ತೀರಿಸಲಿ ಅಮ್ಮ ನಿನ್ನೀ ಋಣವ, ಹೇಗೆ ತೀರಿಸಲಿ ಅಮ್ಮ ನಿನ್ನೀ ಋಣವ ಈ ಒಂದೇ ಜನ್ಮದಿ. ಹೇಗೆ ತೀರಿಸಲಿ ಅಮ್ಮ ನಿನ್ನೀ ಋಣವ ಈ ಒಂದೇ ಜನ್ಮದಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದ.